ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಎಮ್ ಎ ಪತ್ರಿಕೋದ್ಯಮ ವಿಷಯ ಇದೆ. ಅಂದರೆ ಗುಲ್ಬರ್ಗ ಯೂನಿವರ್ಸಿಟಿ ಒಂದೇ ನೋಡಿಕೊಂಡ್ರೆ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿದೆ, ಖಾಜಾ ಬಂದೇ ನವಾಜ್ ಯೂನಿವರ್ಸಿಟಿಯಲ್ಲಿದೆ, ಈ ಕಡೆ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿದೆ, ಮತ್ತು ಶರಣಬಸವ ವಿಶ್ವವಿದ್ಯಾಲಯದಲ್ಲಿ ಎಮ್ ಎ ಪತ್ರಿಕೋದ್ಯಮ ಇದೆ. ಯಾಕೆ ಆ ಕಡೆ ನೋಡಿದರೆ ಎಲ್ಲ ನಿಮಗೆ ಗೊತ್ತಿರೋಂಗೆ ಮೈಸೂರು, ಮಂಗಳೂರು, ಧಾರವಾಡ, ಈ ಕಡೆಗೆ ಶಿವಮೊಗ್ಗ, ತುಮಕೂರು, ರಾಯಚೂರು ವಿಶ್ವವಿದ್ಯಾಲಯ, ಎಲ್ಲ ವಿಶ್ವವಿದ್ಯಾಲಯದಲ್ಲಿ ಎಮ್ ಎ ಪತ್ರಿಕೋದ್ಯಮ ವಿಷಯ ಇದೆ. ಆದರೆ ದುರಂತ ಏನಂದರೆ, ಬಿ ಎದಲ್ಲಿ ಯಾವ ಕಾಲೇಜಿನಲ್ಲೂ ಕೂಡ ಪತ್ರಿಕೋದ್ಯಮ ವಿಷಯ ಇಲ್ಲ. ಬೇರೆ ಯಾರೋ ಯಾವುದೋ ಓದಿ, ಅಂದರೆ ಬೇರೆ ಸಬ್ಜೆಕ್ಟ್ ಓದಿ ಒಮ್ಮೆಲೆ ಡೈರೆಕ್ಟಾಗಿ ಎಮ್ ಎ ಪತ್ರಿಕೋದ್ಯಮ ಓದುವಂಥ ಒಂದು ಇದೆ. ನಾವು ಕೂಡ ಈ ಒಂದು ರಾಜ್ಯದ ಎಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ ಬಿ ಎ ಪತ್ರಿಕೋದ್ಯಮ ಐಚ್ಛಿಕ ವಿಷಯ ಆಗಿ ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಆಗಾಗ ಮನವಿ ಮಾಡ್ತಾನೆ ಬಂದಿದ್ದೀವಿ.